ಪ್ರೇಯಸಿಯ ಜೊತೆ ಚಕ್ಕಂದದಲ್ಲಿದ್ದ ಪತಿಗೆ ಹುಡುಕೊಂಡು ಹೋಗಿ ತದಕಿದ ಪತ್ನಿ.
ಬೀಳ್ತಾವ್ ನೋಡಿಗ ಕವ್ವಾತಗಳು.
ಚಿಕ್ಕೋಡಿ ಬಸ್ ನಿಲ್ದಾಣದ ಲಾಡ್ಜ್ ಬಳಿ ಮಾವ ಹೆಂಡತಿಯಿಂದ ಬಿಸಿ ಬಿಸಿ ಕಜ್ಜಾಯ. ಹೀಗೆ ಹಿಗ್ಗಾಮುಗ್ಗ ನಡು ರಸ್ತೆಯಲ್ಲಿ ಮುಖ ಮೂತಿ ನೋಡದೆ ತದುಕ್ತಾ ಇರುವ ಪತ್ನಿ, ಏನಾಗ್ತಿದೆ ಅಂತ ಅರಿವಿಗೆ ಇಲ್ಲದೆ ನಿಂತು ಮಜಾ ತಗೊಳ್ತಿರುವ ಬಸ್ಗಾಗಿ ಕಾಯ್ತಿದ್ದ ಜನ. ಈತ ಅವಿನಾಶ್ ಭೋಸ್ಲೆ. ಮನೆಯಲ್ಲಿ ಪತ್ನಿ ಇದ್ರೂ ಲಾಡ್ಜ್ನಲ್ಲಿ ಪ್ರೇಯಸಿಯೊಂದಿಗೆ ಏಕಾಂತ ಕಳೆಯೋದಕ್ಕೆ ಬಂದಿದ್ದ. ಈ ವಿಷಯ ತಿಳಿದು ಪತ್ನಿ ಸುಮ್ಮನೆ ಇರೋದಕ್ಕಾಗತ್ತಾ? ಹುಡುಕೊಂಡು ಬಂದು ರೋಡಲ್ಲಿ ತದಕಿದ್ದೇ ತದಕಿತ್ತು. ಜೊತೆಗೆ ಮಾವನು ಕೂಡ ಸೇರ್ಕೊಂಡು ಹಿಗ್ಗ ಮುಗ್ಗ ಜಾಡ್ಸಿದ್ರು. ಚಿಕ್ಕೋಡಿ ಪಟ್ಟಣದ ಬಸ್ ನಿಲ್ದಾಣದ ಮುಂದೆ ಇರುವ ಲಾಡ್ಜ್ನ ಎದುರುಗಡೆ ಈ ಘಟನೆ ನಡೆದಿದೆ. ಏನಾಗ್ತಿದೆ ಅಂತ ತಿಳಿದೆ ಸಾರ್ವಜನಿಕರು ಒಂದು ಕ್ಷಣ ಅವಾಕ್ಕಾಗಿ ಹೋಗ್ಬಿಟ್ಟಿದ್ರು ಈ ಹೆಂಡತಿಯ ರುದ್ರಾವತಾರವನ್ನ ಕಂಡು. ಮನೆ ಸಂಸಾರದ ಗುಟ್ಟು ವಿಷಯಗಳನ್ನೆಲ್ಲ ಈ ರೀತಿ ಬೀದಿಯಲ್ಲಿ ಹಾದಿ ಬೀದಿ ರಂಪ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನ ಮಾತಾಡ್ಕೊಳ್ತಿದ್ರು. ಆದ್ರೆ ಈ ರೀತಿಯ ಕಾಮಣ್ಣರಿಗೆ ಬೀದಿಯಲ್ಲೇ ಗೂಸ ಕೊಟ್ಟು ಬುದ್ಧಿ ಕಲಿಸ್ಬೇಕು ಅನ್ನೋದು ಪತ್ನಿಯ ವರಸೆಯಾಗಿತ್ತು ಅನ್ಸುತ್ತೆ. ಹಾಗಾಗಿಯೇ ಸಾರ್ವಜನಿಕವಾಗಿ ಹಿಡಿದು ಹಿಗ್ಗ ಮುಗ್ಗ ಬಾರಿಸಿದ್ದೇ ಬಾರಿಸಿದ್ದು. ಈ ಗೂಸ ತಿಂದ್ಮೇಲೆ ಈ ವ್ಯಕ್ತಿ ಇನ್ಯಾವತ್ತೂ ಕೂಡ ಯಾವ ಹೆಣ್ಣನ್ನು ಕೂಡ ಕಣ್ಣೆತ್ತು ಕೂಡ ನೋಡೋದಿಲ್ಲ ಅನ್ಸುತ್ತೆ. ಚಿಕ್ಕೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೇ ನಡೆದ ಈ ಘಟನೆ ಪಾಪ ಈ ಹೆಣ್ಣಿನ ಆಕ್ರೋಶ ತನ್ನ ಪತಿಯನ್ನ ಉಳಿಸ್ಕೋಬೇಕು ಅಂತ ಆಗಿತ್ತು. ಆದ್ರೆ ಸಾರ್ವಜನಿಕರಿಗೆ ಇದೊಂದು ಬಿಟ್ಟಿ ಎಂಟರ್ಟೈನ್ಮೆಂಟ್ ಆಗಿತ್ತು ಅಷ್ಟೇ. ಮದುವೆ ಆದ್ಮೇಲೆ ತಾವಾಯ್ತು, ತಮ್ಮ ಸಂಸಾರ ಆಯ್ತು ಅಂತ ಇದ್ದಿದ್ರೆ ಹೀಗೆಲ್ಲ ಆಗೋದಿಲ್ಲ ಅಲ್ವಾ? ಒಟ್ನಲ್ಲಿ ಈ ವ್ಯಕ್ತಿಯ ಮಾನ ಮರ್ಯಾದೆ ಬೀದಿಯಲ್ಲಿ ಇನ್ಯಾವತ್ತೂ ಕೂಡ ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ ಮುಂದೆ ತಲೆ ಎತ್ತಿ ನಡೆಯದಂತೆ ಮಾಡ್ಬಿಟ್ಟಿದ್ರು ಈತನ ಪತ್ನಿ.
ಗಂಡ ಕಾಣಿಸ್ತಾನ ಇವಂಗ. ಏ ಹೊಡಿ ಹೊಡ್ರು, ನಾವು ಕುಡ್ಲಾಗ ಹೊಡಿ ಮಗನ ಹೊಡಿ. ಏ ನೀ ಮಂದಿ ಹೇಳಿ ಇವ್ನು ಸರಿ ಇವನು. ಏ ಬಿಟ್ಟಾಳು ಹೋ ಮಗನ. ಕಾಲಾಗಲಿ ಮತ್ತೆ ಮಾಡ್ರಿ ಮಗನ. ನಾಲ್ಕು ಹುಡುಗರು.